ಪಾವಗಡದಲ್ಲಿ ಪ್ರಾರಂಭವಾಯಿತು ಸ್ಪೀಡ್ ಮಾರುತಿ ಸರ್ವಿಸ್ ಸೆಂಟರ್ ಪಾವಗಡ ಪಟ್ಟಣದ ಚಳಕೆರೆ ಕ್ರಾಸ್ ಬಳಿ ನೂತನವಾಗಿ ಪ್ರಾರಂಭವಾಗಿರುವ ಸ್ಪೀಡ್ ಮಾರುತಿ ಸರ್ವಿಸ್ ಸೆಂಟರ್ ಶುಕ್ರವಾರ ಉದ್ಘಾಟನೆಯಾಗಿದೆ ವಿಶೇಷವಾಗಿ ಈ ಒಂದು ಸರ್ವಿಸ್ ಸೆಂಟರ್ ಅನ್ನ ಅಂಗಡಿಯ ಮಾಲೀಕರು ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರಾದ ಯೂನುಸ್ ಅವರ ತಂದೆಯವರಾದ ಸುಹಾನ್ ಸಾಬ್ ಅವರು ಉದ್ಘಾಟಿಸಿದ್ದು ಆಕರ್ಷಕವಾಗಿತ್ತು ಇನ್ನು ಈ ಒಂದು ಸರ್ವಿಸ್ ಸೆಂಟರ್ನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಎಂ ತಿಮ್ಮರಾಯಪ್ಪ ಅವರು ಸಹ ಪಾಲ್ಗೊಂಡು ಶುಭ ಹಾರೈಸಿದ್ರು ಅನೇಕ ವರ್ಷಗಳಿಂದ ಪಾವಗಡದಲ್ಲಿ ಕಾರುಗಳ ಸರ್ವಿಸ್ ಮಾಡುವುದರಲ್ಲಿ ಖ್ಯಾತಿ ಪಡೆದಿರುವಂತಹ ಯೂನಿಸ್ ಅವರ ತಂಡ ಇದೀಗ ಮತ್ತೊಂದು ಹೊಸ ಹೆಜ್ಜೆಯನ್ನ ಇಟ್ಟಿದೆ ಸ್ಪೀಡ್ ಮಾಡ್ತೀವಿ ಸರ್ವಿಸ್ ಇವತ್ತು ಈ ಒಂದು ಚಲಕೆರೆ ಖಾಸಗಿಯಲ್ಲಿ ತುಂಬ ಸಂತೋಷಕರ ಚಾರ ಸಾರ್ವಜನಿಕರ ಇದು ಸುಗ್ರಯೋಗವನ್ನು ಪಡಲು ಗುಣಮಟ್ಟದ ಉತ್ತಮ ಕೆಲಸ ನಿರ್ವಹಣೆ ಮಾಡ್ತಕ್ಕಂಥ ಈಗ ಒಬ್ಬ ಮೆಕಾನಿಕರಿಗೆ ಸಾರ್ವಜನಿಕ ಹೆಚ್ಚಿನ ಬಂದಿಗೆ ಒಂದು ಸೇವೆಯನ್ನು ಪಡೆದು ಬೆಳೀತಕ್ಕಂಥ ಒಂದು ಅವಕಾಶವನ್ನು ರೂಪಿಸ್ಕೊಳ್ತಕ್ಕಂಥದ್ದು ಈ ಮೂಲಕ ಶುಭ ಕೋರುತ್ತೆ ಸ್ಪಾರ್ಕ್ಸ್ ಅಸೋಸಿಯೇಷನಲ್ಲಿ ಮಾರ್ಕ್ ಕಂಪ್ನಿ ಇದೆ ಎಲ್ಲ ಇಂಜಿನ್ ಕೆಲಸ ಮಾಡ್ತೀವಿ ಸರ್ವಿಸ್ ಮಾಡ್ತೀವಿ ಎ ಸಿ ಕೆಲಸ ಮಾಡ್ತೀವಿ ಸೀಟ್ ಕವರು ಮತ್ತೆ ಎಕ್ಸ್ಟ್ರಾ ಫಿಟಿಂಗ್ಸ್ ಏನೇನಿದೆ ಎಲ್ಲ ಸೆಟ್ಗಳು ಡ್ಯೂಪ್ಲಿಕೇಟ್ಸ್ ಎಲ್ಲ ಫಿಟಿಂಗ್ ಮಾಡ್ತೀವಿ ಮಾರ್ತಿ ವೆಹಿಕಲ್ ಮಾರುತಿ ಇದು ಮಾಡಿಕೊಡ್ತೀವಿ ಮಾರುತಿದು ಒಂದೇ ನಾವು ಮಾಡೋದು ಒಂದು ಆತರ ಸರ್ವಿಸೇಷನ್ ತಗೊಂಡಿದ್ವಿ ಅದಕ್ಕೆ ಮಾರುತಿದು ಸರ್ವಿಸ್ ಹಾಂ ಸರ್ವಿಸ್ ಸರ್ವಿಸ್ ಅಂದರೆ ಇಂಜಿನ್ ಕೆಲಸ ಎಲ್ಲ ಟೋಟಲ್ ಸೇಲ್ಸ್ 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 ಇಲ್ಲ ನಮ್ಮಲ್ಲಿ ಸರ್ವಿಸ್ ಎಲ್ಲ ಗಾಡಿ ಸರ್ವಿಸ್ ಮಾಡಿಕೊಡ್ತೀವಿ ಎಲ್ಲ ಟೋಟಲ್ ಈ ಸಂದರ್ಭದಲ್ಲಿ ಬಶೀರ್ ಅತೀಕ್ ಹರುಣ್ ಕಲೀಂ ಆಕೀಬ್ ಝೈದ್ ಸೊಹೇಲ್ ಸಲ್ಮಾನ್ ಅಬ್ದುಲ್ ಫಯಾಜ್ ವಲಿ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಗ್ರಾಹಕರು ರಾಜಕಾರಣಿಗಳು ಹಾಗೂ ಉದ್ಯಮಿಗಳು ಅಂಗಡಿಗೆ ಆಗಮಿಸಿ ಯೂನಿಸ್ ಅವರಿಗೆ ಶುಭ ಹಾರೈಸಿದ್ದಾರೆ